ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾವು ಯಾವ್ಯಾವ ರೋಗಗಳಿಗೆ ಯಾವ್ಯಾವ ರೀತಿಯ ಚಿಕಿತ್ಸೆ ಆಗಬೇಕು, ಹಾಗೆ ಆ ಚಿಕಿತ್ಸೆ ಅಂದರೆ ಏನು, ಯಾಕಂದರೆ ಇತ್ತೀಚೆಗೆ ನಾವೆಲ್ಲರೂ ರೋಗಗಳ ಬಗ್ಗೆ ತುಂಬ ಇನ್ಫಾರ್ಮೇಷನನ್ನು ಪಡ್ಕೊಳ್ತಾ ಇದ್ದೀವಿ, ಚಿಕಿತ್ಸೆಗಳ ಬಗ್ಗೆ ತುಂಬ ಇನ್ಫಾರ್ಮೇಷನ್ಸನ್ನು ಪಡ್ಕೊಳ್ತಾ ಇದ್ದೀವಿ. ಆದರೆ ಚಿಕಿತ್ಸೆ ಅಂದರೆ ಏನು ಅನ್ನೋದೇ ತುಂಬ ಜನರಿಗೆ ಗೊತ್ತಿಲ್ಲ. ಉದಾಹರಣೆಗೆ ಗರ್ಭಕೋಶದಲ್ಲಿ ಗಡ್ಡೆ ಆಗಿದೆ, ಇದಕ್ಕೆ ಚಿಕಿತ್ಸೆ ಏನು? ಗಡ್ಡೆ ತೆಗೆದು ಹಾಕೋದು. ಕಿಡ್ನಿಯಲ್ಲಿ ಕಲ್ಲಾಗಿದೆ, ಚಿಕಿತ್ಸೆ ಏನು? ಕಲ್ಲನ್ನು ತೆಗೆದು ಹಾಕೋದು. ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನ್ ಆಗಿದೆ, ಇದಕ್ಕೆ ಚಿಕಿತ್ಸೆ ಏನು? ಆ ಸ್ಟೋನನ್ನು ರಿಮೂವ್ ಮಾಡೋದು ಅಂತ ನೀವು ಅಂದ್ಕೊಂಡಿದ್ದೀರಾ. ಆದರೆ ayurveda ಈ ಚಿಕಿತ್ಸೆಗೆ ಬೇರೆ ಒಂದು ಡೆಫಿನೇಷನನ್ನು ಹೇಳುತ್ತೆ. ಗರ್ಭಕೋಶದಲ್ಲಿ ಗಡ್ಡೆ ಆದಾಗ ಗಡ್ಡೆಯನ್ನು ತೆಗೆದು ಹಾಕೋದು ಚಿಕಿತ್ಸೆ ಅಲ್ಲ. ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನ್ ಆದಾಗ ಸ್ಟೋನನ್ನು ರಿಮೂವ್ ಮಾಡಿ ಹಾಕೋದು ಅಥವಾ ಗಾಲ್ ಬ್ಲ್ಯಾಡರನ್ನೇ ರಿಮೂವ್ ಮಾಡಿ ಹಾಕೋದು ಚಿಕಿತ್ಸೆ ಅಲ್ಲ. ಕಿಡ್ನಿಯಲ್ಲಿ ಸ್ಟೋನ್ ಆದಾಗ ಸ್ಟೋನನ್ನು ತೆಗೆದು ಹಾಕುವಂಥದ್ದು ಚಿಕಿತ್ಸೆ ಅಲ್ಲ. ಟಾನ್ಸಿಲ್ ಪೇನ್ ಬರ್ತಾ ಇದೆ ಅಂತ ಟಾನ್ಸಿಲನ್ನೇ ರಿಮೂವ್ ಮಾಡಿ ಹಾಕೋದು ಚಿಕಿತ್ಸೆ ಅಲ್ಲ. ವಿಚಿತ್ರ ಅನ್ನಿಸ್ತಿದೆ ಅಲ್ವಾ? ಈ ಡಾಕ್ಟ್ರು ಏನೇನೋ ಹೇಳ್ತಿದ್ದಾರೆ, ಒಂದೊಂದು ಡಾಕ್ಟ್ರು ಒಂದೊಂದು ಥರ ಹೇಳ್ತಾರೆ, ನಾವು ಏನಪ್ಪ ಫಾಲೋ ಮಾಡೋದು ಅಂತ ನಿಮ್ಮಲ್ಲಿ ಕನ್ಫ್ಯೂಷನ್ ಆಗ್ತಿದೆಯಾ? ದಯವಿಟ್ಟು ಆ ಕನ್ಫ್ಯೂಷನನ್ನು ಇವತ್ತೇ ಈಗಲೇ ನೀವು ಕ್ಲಿಯರ್ ಮಾಡ್ಕೊಳ್ಳೋ ಅಂಥ ಇನ್ಫಾರ್ಮೇಷನ್ಸನ್ನು ಕೊಡ್ತೀನಿ. ಯಾಕಂತಂದರೆ ಇಲ್ಲಿ ನಾನು ಹೇಳ್ತಾ ಇರುವಂಥದ್ದು ಚಿಕಿತ್ಸೆ ಅಂದರೆ ಏನು, ಚಿಕಿತ್ಸೆ ಅಂದರೆ ಆಯುರ್ವೇದದ ಪ್ರಕಾರದಲ್ಲಿ ಏನು, ಯಾವ್ಯಾವ ರೋಗಗಳಿಗೆ ಯಾವ ರೀತಿಯದು ಚಿಕಿತ್ಸೆ ಅಂತ ಹೇಳ್ಕೊಳ್ಳುತ್ತೆ ಅನ್ನೋದನ್ನು ನೀವೇ ನಿರ್ಧಾರ ಮಾಡೋ ಹಾಗಾಗತ್ತೆ. ಉದಾಹರಣೆಗೆ ಹೇಳೋದಾದರೆ ನಮ್ಮ ಶಾಸ್ತ್ರಗಳ ಪ್ರಕಾರ ಎಲ್ಲ ಟೆಕ್ಸ್ಟ್ ಬುಕ್ಗಳು, ಈ ರೆಫರೆನ್ಸ್ಗಳನ್ನು ನೀವು ನೋಡಿದಾಗ ಚರಕ ಸೂತ್ರಸ್ಥಾನ ಹದಿನಾರನೇ ಅಧ್ಯಾಯದಲ್ಲಿ ಚರಕಾಚಾರ್ಯರು ಚಿಕಿತ್ಸೆಯ ಬಗ್ಗೆ ಹೇಳ್ತಾರೆ. ಏನು ಚಿಕಿತ್ಸೆ ಅಂದರೆ ಏನು ಅಂತ ವಿದ್ಯಾರ್ಥಿಗಳು ಕೇಳಿದಾಗ ಗುರುಗಳು ಹೇಳ್ತಾರೆ, ಯಾಭಿಹಿ ಕ್ರಿಯಾಭಿಹಿ ಜಾಯಂತೆ ಶರೀರೇ ದಾ ಧಾತವಃ ಸಮಃ. ಅಂದರೆ ಯಾವ ಕ್ರಿಯೆಗಳಿಂದ, ಯಾಭಿ ಕ್ರಿಯಾಭಿ ಜಾಯಂತೆ, ಯಾವ ಕ್ರಿಯೆಗಳಿಂದ ಶರೀರದಲ್ಲಿ ಧಾತುಗಳು ಸಮಸ್ಥಿತಿಗೆ ಬರುತ್ತದೋ ಸಾ ಚಿಕಿತ್ಸಾ ವಿಕಾರಾಣಾಂ ಕರ್ಮ ತದ್ಭಿಷಜ ಸ್ಮೃತಂ ಅಂತ. ಅಂದರೆ ಅದನ್ನು ಚಿಕಿತ್ಸೆ ಅಂತ ಹೇಳುವಂಥದ್ದು. ನಿಮ್ಮ ಶರೀರದ ಧಾತುಗಳಲ್ಲಿ ಸಮತ್ವವನ್ನು, ಸಮತೋಲನವನ್ನು ತರುವುದು ಯಾವ ಪ್ರಕ್ರಿಯೆಯೋ ಆ ಪ್ರಕ್ರಿಯೆಯನ್ನು ಚಿಕಿತ್ಸೆ ಅಂತ ಹೇಳ್ತಾರೆ. ಹಾಗೂ ಆ ಚಿಕಿತ್ಸೆ ಅನ್ನುವಂಥದ್ದು ಒಬ್ಬ ವೈದ್ಯನ, ಭಿಷಗ್ ಅಂದರೆ ವೈದ್ಯ, ವೈದ್ಯನ ಕರ್ತವ್ಯವಾಗಿರುತ್ತೆ ಅಂತ. ಇದನ್ನು ಇನ್ನಷ್ಟು ಆಳವಾಗಿ ತಿಳ್ಕೊಳ್ಳೋಣ, ಇನ್ನಷ್ಟು ಸರಳವಾಗಿ ತಿಳ್ಕೊಳ್ಳೋಣ. ಹೇಗೆ ಅಂತಂದರೆ, ಉದಾಹರಣೆಗೆ ಕಣ್ಣಲ್ಲಿ ತುಂಬ ಉರಿ ಬರ್ತಾ ಇದೆ, ಕಣ್ಣು ಉರಿ ಉರಿ ಆಗ್ತಾ ಇದೆ, ಸ್ವಲ್ಪ ಮಂಜು ಅನ್ನಿಸ್ತಿದೆ, ಕಣ್ಣಿನ ಟೆಸ್ಟ್ ಮಾಡಿದ್ರೆ ಕಣ್ಣಿನ ತೊಂದರೆ ಇಲ್ಲ, ಪೊರೆ ಏನು ಬಂದಿಲ್ಲ ಅಂತಿದ್ದಾರೆ, ಆದರೆ ನನಗೆ ಕಣ್ಣಲ್ಲಿ ಡಿಸ್ಕಂಫರ್ಟ್ ಏನೋ ಶುರುವಾಗ್ತಿದೆ ಅಂದಾಗ ಇಲ್ಲಿ ಚಿಕಿತ್ಸೆ ಏನು? ಕಣ್ಣಲ್ಲಿ ಉರಿಯನ್ನು ಕಮ್ಮಿ ಮಾಡೋದೊಂದೇ ಚಿಕಿತ್ಸೆ ಅಲ್ಲ.
ಆ ಕಣ್ಣಲ್ಲಿ ಉರಿ ಯಾಕೆ ಉತ್ಪತ್ತಿ ಆಗ್ತಾ ಇದೆ, ಯಾವ ಕಾರಣದಿಂದ? ಉದಾಹರಣೆಗೆ ಆಯುರ್ವೇದದ ಮೂಲಕ ನಾಡಿ ಪರೀಕ್ಷೆಯ ಮೂಲಕ ತಿಳ್ಕೊಳ್ಳೋದಾದರೆ ಪಿತ್ತದ ಒಂದು ವಿಧವಾದ, ಅಂದರೆ ಪಿತ್ತದಲ್ಲಿ ಐದು ಬ ವಿಧಗಳು ಬರುತ್ತೆ. ಆ ಪಂಚಪಿತ್ತಗಳಲ್ಲಿ ಆಲೋಚಕ ಪಿತ್ತ ಡಿಸ್ಟರ್ಬ್ ಆದಾಗ ನಮ್ಮಲ್ಲಿ ಕಣ್ಣು ಮಂಜು ಮಂಜಾದ ಹಾಗೆ ಅನ್ಸೋದು, ಬ್ಲ್ಯಾಕ್ಔಟ್ ಆದ ಹಾಗೆ ಅನ್ಸೋದು, ಅಥವಾ ಕಣ್ಣು ಉರಿ ಉರಿ ಅನ್ಸೋದು, ಕಣ್ಣಲ್ಲಿ ತುಂಬ ನೀರು ಬರೋದು, ಅಥವಾ ಕಣ್ಣು ತುಂಬ ಡ್ರೈ ಆದ ಹಾಗೆ ಅನ್ಸೋದು, ಹೀಗೆ ಕಣ್ಣಿಗೆ ಸಂಬಂಧಪಟ್ಟಂತಹ ಸುಮಾರಿಷ್ಟು ಸಿಂಪ್ಟಮ್ಸ್ಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಆಲೋಚಕ ಪಿತ್ತ ಅಂತ ಬಂದಾಗ ಬರೀ ಕಣ್ಣಿಂದಷ್ಟೇ ಅಲ್ಲ, ನಮ್ಮ ಎಲ್ಲ ದೃಷ್ಟಿಕೋನಗಳು ಕ್ಲಮ್ಸಿ ಆಗಿರುತ್ತೆ. ಅಂದರೆ ಯಾವುದೇ ದೃಷ್ಟಿಕೋನ ಒಂದು ಅಥವಾ ಒಂದು ಪ್ರಿನ್ಸಿಪಲ್ ಅಂತ ನಿಮ್ಮದೇನು ಸಿದ್ಧಾಂತಗಳೇನಿದೆ ಅದರಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ನಮ್ಮ ಕಣ್ಣಿನ ದೃಷ್ಟಿ ಹಾಗೂ ನಮ್ಮ ಮನಸ್ಸಿನ ದೃಷ್ಟಿ, ನಮ್ಮ ಆಧ್ಯಾತ್ಮದ ಒಂದು ದೃಷ್ಟಿಕೋನ ಎಲ್ಲದೂ ಕೂಡ ಬದಲಾದಂತೆ ಅಥವಾ ಎಲ್ಲವೂ ಒಂಚೂರು ಡಿಸ್ಟರ್ಬ್ ಆದಂತೆ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಆಲೋಚಕ ಪಿತ್ತದ ದೃಷ್ಟಿಯಿಂದ ಆಗುವಂಥದ್ದು. ಆಲೋಚಕ ಪಿತ್ತದ ದೃಷ್ಟಿಯ ಜೊತೆಯಲ್ಲಿ ಪ್ರಾಣವಾತವೂ ಸೇರಿಕೊಂಡಾಗ, ಪ್ರಾಣವಾತ ಅನ್ನೋದು ಪಂಚವಾತಗಳಲ್ಲಿ ಒಂದು, ಆಲೋಚಕ ಪಿತ್ತ ಜೊತೆಯಲ್ಲಿ ಪ್ರಾಣವಾತ ಎರಡೂ ಸೇರಿಕೊಂಡಾಗ ಈ ಎಲ್ಲ ಲಕ್ಷಣಗಳು ಇನ್ನಷ್ಟು ಜಾಸ್ತಿಯಾಗಿ ತೋರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನೀವು ಕೇವಲ ಕಣ್ಣಿನ ಚಿಕಿತ್ಸೆ, ಕಣ್ಣಿಗೆ ಡ್ರಾಪ್ ಹಾಕಿ ಕಣ್ಣಿಗೆ ಇದು ಮಾಡಿ ಅಂತಂದರೆ ಅದು ಕೇವಲ ಆ ಸಿಂಪ್ಟಮ್ಸನ್ನು ಸಪ್ರೆಸ್ ಮಾಡಿದ ಹಾಗೆ ಹೊರತಾಗಿ ಆ ಸಿಂಪ್ಟಮ್ ಯಾಕೆ ಅಲ್ಲಿ ತೋರ್ತಾ ಇದೆ, ಯಾಕೆ ಅದು ಬರ್ತಾ ಇದೆ, ಓಕೆ, ಆಲೋಚಕ ಪಿತ್ತವನ್ನು ಶಮನ ಮಾಡುವಂತಹ, ಶೋಧನ ಮಾಡುವಂತಹ ಚಿಕಿತ್ಸೆ ಅಥವಾ ಪ್ರಾಣವಾತವನ್ನು ರೆಗ್ಯುಲರೈಸ್ ಮಾಡುವಂತಹ ಚಿಕಿತ್ಸೆಯನ್ನು ಮಾಡಿ ಈ ಎಲ್ಲ ಪಂಚಪಿತ್ತಗಳು ಪಂಚವಾತಗಳು ಸಮಸ್ಥಿತಿಗೆ ಬರುವಂತೆ ನಾವು ನೋಡಿಕೊಂಡಾಗ ಮಾತ್ರ ಆ ಚಿಕಿತ್ಸೆ ಅಂತ ಅದು ಹೇಳಿಸ್ಕೊಳ್ಳುತ್ತೆ. ಉದಾಹರಣೆಗೆ ಅದೇ ಹೇಳಿದ್ನಲ್ವಾ, ಈಗ ಟಾನ್ಸಿಲ್ ಪೇನ್ ಬರ್ತಾ ಇದೆ, ತುಂಬ ಗಂಟಲು ನೋವು ಮಗುವಿಗೆ ಪದೇ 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 ಗಂಟಲು ನೋವು ಬರ್ತಾ ಇದೆ. ಅದಕ್ಕೆ ನಿಮ್ಮ ಪ್ರಕಾರದಲ್ಲಿ, ಹೆಚ್ಚಿನ ಜನರ ಪ್ರಕಾರದಲ್ಲಿ ಚಿಕಿತ್ಸೆ ಏನು? ಟಾನ್ಸಿಲ್ ರಿಮೂವ್ ಮಾಡಿಸ್ಬಿಡೋಣ, ಸರ್ಜರಿ ಮಾಡಿಸ್ಬಿಡೋಣ, ಸಾಕಾಯಿತು ಡಾಕ್ಟ್ರ್ ಹತ್ರ ಹೋಗಿ ಹೋಗಿ ಅಂತ. ಆದರೆ ayurveda ಏನು ಹೇಳುತ್ತೆ, ಟಾನ್ಸಿಲ್ನ ರಿಮೂವ್ ಮಾಡೋದ್ರಿಂದ ಅಲ್ಲಿ ಧಾತುಗಳ ಸಮತೋಲನ ಆಗಲ್ಲ. ಟಾನ್ಸಿಲ್ ಯಾಕೆ ಬರ್ತಾ ಇದೆ? ಯಾಕೆ ಅಂತಂದರೆ ಈ ಬಾಯಿಯ ಮೂಲಕ ಈ ರೂಟಲ್ಲಿ ನಿಮ್ಮ ದೇಹದೊಳಗೆ ಇನ್ಫೆಕ್ಷನ್ ಎಂಟ್ರಿ ಆಗ್ತಾ ಇದೆ. ಪದೇ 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 ನಿಮ್ಮ ದೇಹದೊಳಗೆ ಇನ್ಫೆಕ್ಷನ್ ಎಂಟ್ರಿ ಆಗ್ತಾ ಇರುವ ಜಾಗ ಇದು. ಹಾಗಾಗಿ ಈ ಒಂದು ದಾರಿಯನ್ನು ಬಿಗಿ ಬಂದೋಬಸ್ತ್ ಮಾಡೋದಕ್ಕೋಸ್ಕರ ದೇಹ ಆ ಟಾನ್ಸಿಲನ್ನು ಉಬ್ಬಿಸಿ ಇಲ್ಲಿಂದ ಏನೂ ಹೋಗದಿರೋ ಥರ, ಎಷ್ಟರ ಮಟ್ಟಿಗೆ ಅಂದರೆ ಎಂಜಲನ್ನೂ ನುಂಗಲು ಆಗದೇ ಇರುವಷ್ಟು ಮಟ್ಟಿಗೆ ಅದನ್ನ ಸ್ವೆಲ್ ಆಗೋ ಥರ ಮಾಡಿಬಿಡತ್ತೆ. ಇದರಿಂದಾಗಿ ದೇಹದೊಳಗೆ ಎಂಟರ್ ಆಗುವಂತಹ, ಪ್ರವೇಶ ಪಡೆಯುವಂತಹ ಟಾಕ್ಸಿನ್ಸ್ಗಳನ್ನು ದೂರ ಇಡಲಿಕ್ಕೆ ಸಹಾಯ ಆಗುತ್ತೆ. ಆದರೆ ನಾವೇನು ಮಾಡ್ತೀವಿ, ಆ ಟಾನ್ಸಿಲ್ಸ್ಗಳನ್ನೇ ಕತ್ತರಿಸ್ಬಿಟ್ಟು ಬಿಸಾಕಿಬಿಟ್ಟಾಗ ದೇಹದೊಳಗೆ ಯಥೇಚ್ಛವಾಗಿ ಸ್ವತಂತ್ರವಾಗಿ ಟಾಕ್ಸಿನ್ಸ್ಗಳು ಒಳ ಪ್ರವೇಶವನ್ನು ಪಡ್ಕೊಳ್ಳೋ ರೀತಿಯಲ್ಲಿ ಮಾಡ್ತೇವೆ. ಇದು ಚಿಕಿತ್ಸೆ ಆಗಲಿಕ್ಕೆ ಹೇಗೆ ಸಾಧ್ಯ?
Ayurveda ಹೇಳೋ ಪ್ರಕಾರ ಆದರೆ ಯಾಭಿಹಿ ಕ್ರಿಯಾಭಿಹಿ ಜಾಯಂತೆ ಶರೀರೇ ಧಾತವಃ ಸಮ. ಧಾತು ಸಮ ಆಗಬೇಕು ಅಂತಂದರೆ ಈ ಕಾರಣದಲ್ಲಿ ಒಂದು ಪಥ್ಯ. ಹೌದು, ಇದರದ್ದು ಸಿನಾನಿಮನ್ನು ಹೇಳುವಾಗ ಕೂಡ ಹೇಳ್ತಾರೆ, ಚಿಕಿತ್ಸಿತಂ ವ್ಯಾಧಿಹರಂ ಪಥ್ಯಂ ಸಾಧನಂ ಔಷಧಂ. ಪಥ್ಯವೂ ಒಂದು ಚಿಕಿತ್ಸೆ. ಈ ದಾರಿಯಿಂದ ಪದೇ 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 ರೋಗಾಣುಗಳು ನಿಮ್ಮ ದೇಹವನ್ನು ಪ್ರವೇಶ ಪಡೀತಿದೆ ಅಂತ ಗೊತ್ತಾದಾಗ ಪಥ್ಯ, ಈ ದಾರಿಯಿಂದ ಹೋಗುವ ಆ ರೋಗಾಣುಗಳಲ್ಲಿ ಸ್ವಲ್ಪ ಹಿಡಿತವನ್ನು ತಂದು ಪಥ್ಯಕ್ರಮವನ್ನು ಪಾಲನೆ ಮಾಡಿ, ಜೊತೆಯಲ್ಲಿ ಔಷಧೀಯ ದ್ರವ್ಯಗಳನ್ನು ನಿಮ್ಮ ದೇಹಕ್ಕೆ ನೀಡಿ, ಅಗತ್ಯ ಇದ್ದಲ್ಲಿ Panchakarma ಚಿಕಿತ್ಸೆಯನ್ನೂ ಕೂಡ ಮಾಡಿ, ನಂತರದಲ್ಲಿ ಈ ಧಾತು ಬ್ಯಾಲೆನ್ಸ್ ಆದಾಗ ಯಾವುದೇ ಆಹಾರ ಪದಾರ್ಥಗಳನ್ನು ತಿಂದರೂ ಕೂಡ ನಿಮ್ಮಲ್ಲಿ ಅನಗತ್ಯವಾಗಿ ಈ ಸಿಂಪ್ಟಮ್ ಕಾಣದೇ ಇರೋ ಥರ ಮಾಡೋದಿದೆಯಲ್ಲ, ಅದು ನಿಜವಾದಂತಹ ಚಿಕಿತ್ಸೆ. ಗರ್ಭಕೋಶದಲ್ಲಿ ಗಡ್ಡೆ ಆಯಿತು, ಗಡ್ಡೆ ತೆಗೆದು ಬಿಸಾಕ್ಬಿಡೋಣ, ಗರ್ಭಕೋಶ ತೆಗೆದು ಬಿಸಾಕಿ ಬಿಡೋಣ, ಇದು ಚಿಕಿತ್ಸೆ ಅಲ್ಲ. ಯಾಕಂದರೆ ಇಲ್ಲಿ ಧಾತು ಸಮತ್ವ ಆಗ್ತಾ ಇಲ್ಲ. ದೇಹದಲ್ಲಿ ಏನೋ ಇಂಬ್ಯಾಲೆನ್ಸ್ ಆಗಿರೋದಕ್ಕೇನೆ ದೇಹ ಗರ್ಭಕೋಶದಲ್ಲಿ ಗಡ್ಡೆಯನ್ನು ಬೆಳೆಸ್ತಾ ಇದೆ. ಯಾಕಂದರೆ ಗರ್ಭಕೋಶದಲ್ಲಿ ಗಡ್ಡೆ ಬೆಳೆಯೋದು ಸಹಜತೆ ಅಲ್ಲ, ಇದು ಸಹಜವಾಗಿ ಮಾಡುವಂಥ ಕೆಲಸ ಅಲ್ಲ. ತನ್ನ ಸಹಜತೆಯನ್ನು ಮೀರಿ ಅಸಹಜ ರೀತಿಯಲ್ಲಿ ದೇಹ ಒಂದನ್ನು ಉತ್ಪತ್ತಿ ಮಾಡ್ತಿದೆ ಅಥವಾ ಒಂದು ಗಡ್ಡೆಯನ್ನು ಅಲ್ಲಿ ಅದು ಉತ್ಪತ್ತಿ ಮಾಡಿದೆ ಅಂತಂದರೆ ಅದರ ಅರ್ಥ ಏನು? ಯಾವುದೋ ಒಂದು ಪ್ರಕ್ರಿಯೆಯಲ್ಲಿ ಲೋಪದೋಷಗಳಾಗ್ತಾ ಇದ್ದಾವೆ, ಹಾರ್ಮೋನ್ಸ್ಗಳು ಎಲ್ಲೋ ಒಂದು ಕಡೆ ಇಂಬ್ಯಾಲೆನ್ಸ್ ಆಗ್ತಾ ಇದ್ದಾವೆ. ಅದನ್ನು ಸೂಚಿಸುವ ರೂಪದಲ್ಲಿ ಗರ್ಭಕೋಶದೊಳಗೆ ಗಡ್ಡೆ ಒಂದು ಉತ್ಪತ್ತಿ ಆಗ್ತಾ ಇದೆ. ಈ ಸಮಯದಲ್ಲಿ ಗಡ್ಡೆಯನ್ನು ಚಿವುಟಿ ಬಿಸಾಕ್ಬಿಟ್ರೆ, ಗರ್ಭಕೋಶವನ್ನೇ ತೆಗೆದು ಬಿಸಾಕಿಬಿಟ್ರೆ, ಈ ಗಡ್ಡೆಯನ್ನು ಉತ್ಪತ್ತಿ ಮಾಡಲಿಕ್ಕೆ ಕಾರಣವಾದಂಥ ಇಂಬ್ಯಾಲೆನ್ಸ್ಡ್ ದೋಷಗಳೇನಿದ್ದಾವೆ, ಹಾರ್ಮೋನ್ಸ್ಗಳಲ್ಲಿ ಡಿಸ್ಟರ್ಬ್ ಆಗಿರೋ ಅಂಶವೇನಿದೆ, ಅದು ಸುಮ್ಮನೆ ಕೂತ್ಕೊಳ್ಳಲ್ಲ. ಓ, ಗರ್ಭಕೋಶದಲ್ಲಿ ಅದು ಗಡ್ಡೆಯನ್ನು ಸಂಚಯ ಮಾಡ್ತಾ ಇತ್ತು, ಗರ್ಭಕೋಶವೇ ಇಲ್ಲ ಈಗ. ಆಗ ಅದು ಹೋಗಿ ಬೇರೆ ಕಡೆಯಲ್ಲಿ ಅದು ನಿಮ್ಮಲ್ಲಿ ಡಯಾಬಿಟಿಸ್ ಆಗಿಯೋ, ಥೈರಾಯ್ಡ್ ಹಾರ್ಮೋನ್ ವೇರಿಯೇಷನ್ಸ್ ಆಗಿಯೋ, ಅಥವಾ ದೇಹದ ಬೇರೆ ಯಾವುದೋ ಅಂಗಾಂಗದಲ್ಲಿ ಬೇರೆ ಸಮಸ್ಯೆಯ ರೂಪದಲ್ಲಿ ಈ ದೋಷಗಳು ಅಥವಾ ಈ ಹಾರ್ಮೋನ್ಸ್ಗಳು ತೊಂದರೆಯನ್ನು ಕೊಡುತ್ತೆ ಹೊರತಾಗಿ ಅಲ್ಲಿಂದ ನಿಮಗೆ ಮುಕ್ತಿ ಅಂತ ಅಲ್ಲ. ಹಾಗೆ ಆಯುರ್ವೇದದ ಪ್ರಕಾರ ನೋಡೋದಾದರೆ ಯಾಕೆ ಈ ಗಡ್ಡೆ ಫಾರ್ಮ್ ಆಗ್ತಿದೆ? ಪಂಚಪಿತ್ತಗಳಲ್ಲಿ, ಪಂಚವಾತಗಳಲ್ಲಿ, ಪಂಚಕಫಗಳಲ್ಲಿ ಯಾವ ಯಾವ ಒಂದು ಫ್ಲಕ್ಚುಯೇಷನ್ಸ್ ಇದೆ, ಯಾವ ದೋಷದ ಒಂದು ಪ್ರಾಧಾನ್ಯತೆ ಅಲ್ಲಿ ಎದ್ದು ಕಾಣಿಸ್ತಾ ಇದೆ, ಅದಕ್ಕನುಗುಣವಾಗಿ ಕಫದೋಷದ ಪ್ರಾಧಾನ್ಯತೆ ಇದ್ದಲ್ಲಿ ವಮನ ಚಿಕಿತ್ಸೆಯನ್ನು, ಪಿತ್ತದೋಷದ ಪ್ರಾಧಾನ್ಯತೆ ಇದ್ದಲ್ಲಿ ವಿರೇಚನ ಚಿಕಿತ್ಸೆಯನ್ನು, ವಾತದೋಷದ ಪ್ರಾಧಾನ್ಯತೆ ಇದ್ದಲ್ಲಿ ಬಸ್ತಿ ಚಿಕಿತ್ಸೆಯನ್ನು, ಪಿತ್ತ ವಾತ ಎರಡೂ ಕಂಬೈನ್ ಆಗಿ ಇದ್ದಂತಹ ಒಂದು ಪ್ರಾಧಾನ್ಯತೆ ಇರುವಂತಹ ದೋಷ ನಿಮ್ಮ ದೇಹದಲ್ಲಿ ಕಂಡು ಬಂದರೆ ವಿರೇಚನ ಚಿಕಿತ್ಸೆಯನ್ನು ನೀಡಿ ಬಸ್ತಿ ಚಿಕಿತ್ಸೆಯನ್ನು ಮಾಡುವಂಥದ್ದು, ಅಥವಾ ಕಫ ಮತ್ತು ವಾತ ದೋಷಗಳ ಪ್ರಾಧಾನ್ಯತೆಯಲ್ಲಿ ಕಂಡು ಬಂದಲ್ಲಿ ವಮನ ಚಿಕಿತ್ಸೆಯನ್ನು ನೀಡಿ ನಂತರದಲ್ಲಿ ಬಸ್ತಿ ಚಿಕಿತ್ಸೆಯನ್ನು ನೀಡುವಂಥದ್ದು. ಹೀಗೆ ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿನ ಧಾತುಗಳ ಸಮತ್ವವನ್ನು ಕಾಪಾಡಿಕೊಳ್ಳುವಂಥದ್ದು. ಚಿಕಿತ್ಸಿತಂ ವ್ಯಾಧಿಹರಂ ಪಥ್ಯಂ ಸಾಧನಂ ಔಷಧಂ. ಚಿಕಿತ್ಸೆ ಅಂದರೆ ಏನು? ವ್ಯಾಧಿ ಹರಣವನ್ನು ಮಾಡುವಂಥದ್ದು, ಸಿಂಪ್ಟಮ್ ಹರಣ ಮಾಡುವಂಥದ್ದಲ್ಲ. ಜಸ್ಟ್ ಏನು ಸಿಂಪ್ಟಮ್ ಬಂದಿದೆ ಅದನ್ನು ಚಿವುಟಿ ಹಾಕುವಂಥದ್ದು ಚಿಕಿತ್ಸೆ ಅಲ್ಲ. ಚಿಕಿತ್ಸೆ ಅಂದರೆ ವ್ಯಾಧಿ ಹರಣ, ವ್ಯಾಧಿಯನ್ನು ಮೂಲದಿಂದ, ರೂಟಿಂದ, ಬೇರು ಸಮೇತ ಕಿತ್ತು ಬಿಸಾಕುವಂಥದ್ದು ಚಿಕಿತ್ಸೆ. ಹೀಗೆ ಆಯುರ್ವೇದದ ಪ್ರಕಾರ ಯಾವುದೇ ರೋಗ ಇರಲಿ, ಅದು ಸೋರಿಯಾಸಿಸ್ ಆಗಿರಲಿ, ನಿಮಗೆ ಆಟೋಇಮ್ಯೂನ್ ಡಿಸಾರ್ಡರ್ ಅಂತ ಚರ್ಮದಲ್ಲಿ ಕಾಣಿಸ್ತದೆ. ಚರ್ಮಕ್ಕೆ ಲೋಷನ್ ಹಚ್ಚಿ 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 ಚರ್ಮ ನೈಸ್ ಮಾಡಿ ಇಟ್ಕೊಳ್ಳೋದು ಚಿಕಿತ್ಸೆ ಅಲ್ಲ. ದೇಹದೊಳಗೆ ನಿಮ್ಮ ದೇಹವೇ ನಿಮ್ಮ ವಿರುದ್ಧ ಕೆಲಸ ಮಾಡ್ತಿರತ್ತಲ್ವ, ಆ ಪ್ರಕ್ರಿಯೆಯನ್ನು ಸರಿಪಡಿಸಿ ಆ ರೋಗವನ್ನು ಬೇರು ಸಮೇತ ತೆಗೆದು ಹಾಕುವಂಥದ್ದು ಚಿಕಿತ್ಸೆ. ಹೀಗೆ ಇವತ್ತಿನ ದಿನ ಚಿಕಿತ್ಸೆ ಅಂದರೆ ಏನು, ಚಿಕಿತ್ಸೆಯ ಬಗ್ಗೆ ಆಯುರ್ವೇದದ ಒಂದು ದೃಷ್ಟಿಕೋನ ಏನು ಅನ್ನೋದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ಫ್ಯಾಮಿಲಿ ಮೆಂಬರ್ಸೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಆರೋಗ್ಯ ಸಂಬಂಧಿ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.